ಮಧುರಂ ನಯನಂ ಮಧುರಂ.
ಓಂ ಶ್ರೀ ಗಣೇಶಾಯ ನಮಃ, ಓಂ ನಮಃ ಶಿವಾಯ. ಆ, ನನ್ನ ಹೆಸರು ಹೀನಾ ಜೈನು. ಆ, ನಾನು founder and director of Nrityangana dance festival. ಇದು ಆ್ಯಕ್ಚುಲಿ ನಾವು ಎಲ್ಲ ಡಾನ್ಸರ್ಸ್ ಆಲ್ ಓವರ್ ಇಂಡಿಯಾಯಿಂದ ನಾವು ಅವ್ರಿಗೆ ಒಂದು ಪ್ಲ್ಯಾಟ್ಫಾರ್ಮ್ ಕೊಡ್ತೀವಿ. ಭರತನಾಟ್ಯಂ ಇರಲಿ, ಕ್ಲಾಸಿಕಲಲ್ಲಿ ಯಾವುದು ಡಾನ್ಸ್ ಫಾರ್ಮ್ಸ್ ಇರಲಿ, ಅವರೆಲ್ಲ ಬಂದ್ಬಿಟ್ಟು ಒಂದು ಮನುಷ್ಯ ನಮ್ಮದು ಇದೆ ಅಂದರೆ ಅವ್ರೆಲ್ಲಗೆ ಒಂದು ಪ್ಲ್ಯಾಟ್ಫಾರ್ಮ್ ಡಾನ್ಸ್ಗೆ, ಮ್ಯೂಸಿಕ್ಗೆ ಅದೆಲ್ಲ ಕೊಡ್ತೀವಿ. ಸೊ ಈ ಸಲ ನಮ್ಮದು twenty second June doctor Ramalinga Reddy sir join ಮಾಡ್ತಾ ಇದ್ದಾರೆ ನಮ್ಮ ಪ್ರೋಗ್ರಾಮ್ಗೆ. ಆ್ಯಂಡ್ ಇದರಲ್ಲಿ ನಾವು for the first time five hundred dancers ಜೊತೆ ನಾವು World Wide Book of Records dance ಮಾಡ್ತಾ ಇದ್ದೀವಿ. So five hundred dancers town ಹಾಲಲ್ಲಿ ಟುಗೆದರ್ ಗ್ರೂಪ್ ಡಾನ್ಸ್ ಪರ್ಫಾರ್ಮ್ ಮಾಡ್ತಾರೆ for World Wide Book of Records. And ಇದು ನಮ್ಮದು ಪ್ರೋಗ್ರಾಮ್ ಸ್ಟಾರ್ಟ್ ಆಗೋದು ಬೆಳಗ್ಗೆ ಏಯ್ಟ್ ಥರ್ಟಿಯಿಂದ ಆ್ಯಂಡ್ ರಾತ್ರಿ ಟೆನ್ ಓ ಕ್ಲಾಕ್ ತನಕ ನಡೆಯುತ್ತೆ. ಸೊ ಬೆಳಗ್ಗೆ eight thirty to five o'clock first show ನಡೆಯುತ್ತೆ. ಅದರಲ್ಲಿ around one fifty to two hundred participants ಎಲ್ಲ ಸ್ಟೇಜ್ ಪರ್ಫಾರ್ಮೆನ್ಸ್ ಮಾಡ್ತಾರೆ with dance and music. And ಆದಮೇಲೆ ಸಿಕ್ಸ್ ಓ ಕ್ಲಾಕ್ ಜಯಪ್ರದಾ ಮೇಡಮ್ ಅವ್ರು ಬರ್ತಾರೆ. ಸೊ ಅವ್ರ ಮುಂದೆನೂ ನಮ್ಮದು ಡಾನ್ಸ್ ಪರ್ಫಾರ್ಮೆನ್ಸಸ್ ಒಂದು five to dan ten dance performances ಎಲ್ಲ ಇರುತ್ತೆ, followed by South India Excellence Awards and South India Fashion Awards, South India Business Excellence ಅವಾರ್ಡ್ಸ್ನು ಇರುತ್ತೆ. ಸೊ ಇದರಲ್ಲಿ ಏನು ನಮ್ಮದು ಇದು ಇದೆ ಅಂದರೆ, ಫಾರ್ ಎಕ್ಸಾಂಪಲ್, ಇವಾಗ ಎಷ್ಟು ಲೇಡೀಸ್ ಅವರು ಸೋಷಿಯಲ್ ಸರ್ವಿಸ್ ಎಲ್ಲ ಮಾಡ್ತಾರೆ, ಅವ್ರಿಗೇನು ನಾವು ಜಯ ಮ್ಯಾಮ್ ಕೈಯಿಂದ ಅವಾರ್ಡ್ ಕಳಿಸ್ತಾ ಇದ್ದೀನಿ in the field of social service. ಎಷ್ಟು ಜನ ಮಕ್ಕಳು ಎಲ್ಲಗೆ ಎಷ್ಟು ರೆಕಾರ್ಡ್ಸ್ ಎಲ್ಲ ಸಿಕ್ ಸಿಕ್ಕಿದೆ ಆಲ್ರೆಡಿ ಮುಂಚೆ, ಬಟ್ ಅವ್ರಿಗೆ ರೆಕಗ್ನಿಷನ್ ಸಿಗ್ತಾ ಇಲ್ಲ. ಸೊ ಅವ್ರಿಗೆ ಎಲ್ಲಗೆ ನಾವು ಇದು ಪ್ಲಾಟ್ಫಾರ್ಮ್ ಜಯ ಮ್ಯಾಮ್ ಕೈಯಿಂದ ಕೊಡಿಸ್ತಾ ಇದ್ದೀವಿ. ಸೊ ನೀವೆಲ್ಲರೂ ಬನ್ನಿ. This is a invitation. I would like to invite each one of you in from here. And ನಾನು ಇರಬೇಕು ನಾರ್ತ್ ಇಂಡಿಯನು, ಬಟ್ ನಾನು ಆ್ಯಕ್ಚುಲಿ ಸೌತಲ್ಲಿ, ನಾನು ಆ್ಯಕ್ಚುಲಿ ಬ್ಯಾಂಗ್ಳೂರಲ್ಲಿನೇ ನಾನು ಆ, ಬೆ- ಚಿಕ್ಕಿಂದ ನಾನು ಇಲ್ಲಿನೇ ಸ್ಕೂಲಲ್ಲಿ ಓದಿದ್ದು, ಕಾಲೇಜೆಲ್ಲ ನಾನು ಇಲ್ಲಿನೇ ಮಾಡಿದ್ದು. ಸೊ ನಂದು from season one to season nine ಎಲ್ಲ ಪ್ರೋಗ್ರಾಮ್ಸ್ ಒಂದು ನಾವು ಮೈಸೂರಲ್ಲಿ ಮಾಡಿದ್ದು, ರಾಯಲ್ ಪ್ಯಾಲೇಸ್ ಆಫ್ ಮೈಸೂರಲ್ಲಿ, ಜಗನ್ಮೋಹನ್ ಪ್ಯಾಲೇಸ್. ಆ್ಯಂಡ್ ಬೇರೆ ಪ್ರೋಗ್ರಾಮ್ಸ್ ರವೀಂದ್ರ ಕಲಾಕ್ಷೇತ್ರದಲ್ಲಿ. ಲಾಸ್ಟ್ ಟೈಮು ನಮ್ಮದು ಸೆಲೆಬ್ರಿಟಿ ಇವೆಂಟ್ ಇತ್ತು ಗಣೇಶ ಚತುರ್ಥಿದಲ್ಲಿ. ಅದು ಅದರಲ್ಲಿ ಸುಧಾ ಚಂದ್ರನ್ ಮೇಡಮ್ ಅವರು ಆಕ್ಟ್ರೆಸ್ಸು, ಅವರು ಬಂದಿದ್ರು. ಸೊ ಈ ಸರಿ ಟ್ವೆಂಟಿ ಸೆಕೆಂಡ್ ಜೂನ್ಗೆ ನಾನು ಎಲ್ಲ ಜನಗೆ ನಾನು ಇನ್ವೈಟ್ ಮಾಡ್ತಾ ಇದ್ದೀನಿ. ಪ್ಲೀಸ್ ಬನ್ನಿ, ಮಕ್ಕಳು ಎಲ್ಲರಿಗೆ ಸಪೋರ್ಟ್ ಮಾಡಿ. ಫ್ರಮ್ ತ್ರೀ ಇಯರ್ಸ್ ಕಿಡ್ಸ್ ಎಲ್ಲ ಪರ್ಫಾರ್ಮ್ ಮಾಡ್ತಾರೆ. ಆ್ಯಂಡ್ ಅಡಲ್ಟ್ಸ್, ಲೇಡೀಸ್ ಅವರು ಎಷ್ಟು ಓಲ್ಡ್ ಇದ್ದಾರೆ, ಅವರು ಎಲ್ಲ ಪಾರ್ಟಿಸಿಪೇಟ್ ಮಾಡ್ತಾ ಇದ್ದಾರೆ ಇದರಲ್ಲಿ. ಸೊ ನಿಮ್ದೆಲ್ಲ ಸಪೋರ್ಟ್ ಬೇಕಿಲ್ಲ. Dance South India Dance Excellence Awards around one fifty ಇದೆ, ಜಾಸ್ತಿ ಅದೇನೆ. ಆ್ಯಂಡ್ ಬೇರೆ ಹಂಡ್ರೆಡ್ ಅವಾರ್ಡ್ಸು ಸೋಷಿಯಲ್ ಸರ್ವಿಸು, ಯಾರು ಬಿಸ್ನೆಸ್ ಆಂಟ್ರಪ್ರೆನ್ಯೂರ್ಸು, ಯಾರು ಮಾಡೆಲ್ಸ್ ಇರ್ಬೋದು, ಆ ಥರ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾಟಗರೀಸು.
And R V Dev R V Mamata Devaraj ಅವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಇದರಲ್ಲಿ. ಆ್ಯಂಡ್ ನಮ್ಮದು ಮೇನ್ ಸಪೋರ್ಟರ್ಸ್ ಬರ್ತಾ ಇದ್ದಾರೆ ಡೆಲ್ಲಿ ಆ್ಯಂಡ್ ಮುಂಬೈಯಿಂದ. ಅವರು Hindustan Research Corporation from Delhi, My Brand Better from Delhi and F N X India and India Super Kids from Mumbai. ಅವರು ನಮಗೆ ಇದರಲ್ಲಿ ಪ್ರಾಪರ್ ಸಪೋರ್ಟ್ ಮಾಡ್ತಾ ಇದ್ದಾರೆ. And apart from that, news channels ಅಲ್ಲಿ from Mumbai Mumbai Raftaar News and World Wide Book of Records ಮೇಲೆ ಮೆನ್ಷನ್ ಮಾಡಿದ್ದೀನಿ. ಪ್ಲಸ್ ಅರುಣ್ ಶ್ರೀನಿವಾಸ್ ಫೋಟೋಗ್ರಫಿ ಅವ್ರು ಫ್ರಮ್ ಬ್ಯಾಂಗ್ಳೂರು, ಅವರು ನಮಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಇದು ಇವೆಂಟ್ ಸಕ್ಸಸ್ಫುಲ್ ಆಗಲಿ.
हसितं मधुरं हृदय।